ಅಜ್ಜಿ ಅವ್ರದ್ದು ಮನೆ ಕಾಣಿಸಲ್ವಂತೆ ಅದು. ಆ ಮನೆ ಕಾಣಿಸಿಕ್ಕಿಲ್ಲ ಅನ್ಬಿಟ್ಟದಾನೆ ಅವ್ರೇನ್ ಮಾಡ್ತಾರೆ, ಏಕಾಏಕಿ ಬಂದುದಾನೆ ನಮ್ ಗಾಡಿ ಮೇಲೆ ಅಟ್ಯಾಕ್ ಮಾಡಿರೋ ಸರ್ ಅವರು. ನಾನು ಹೋಗಿ ಕೇಳೋದಕ್ಕೆ ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು. ಸಮೀವುಲ್ಲಾ, ರಿಜ್ವಾನು, ಇನ್ನೊಂದ್ ನಾಲ್ಕೈದು ಹುಡುಗರು ಇದ್ರು ಅವ್ರ ಜೊತೆಲಿ. ಅಜ್ಜು ಅಜ್ಜು ಮನೆ ಸರ್, ಅವ್ರು ಯಾವಾಗ ನಮ್ಗೆ ಮನೆ ಕಟ್ಟಿದ್ರು ಅವರು ಆವತ್ತಿಂದ ನಮ್ಗೆ ತೊಂದರೆ ಕೊಡೋ ಸ್ಟಾರ್ಟ್ ಮಾಡಿದ್ರು ಸರ್ ಅವರು. ಒಂದ್ ಆರ್ ತಿಂಗಳು ಏಳು ತಿಂಗಳಿಂದ ನಮ್ಗೆ ತೊಂದರೆ ಕೊಡೋ ಸ್ಟಾರ್ಟ್ ಮಾಡಿದ್ರು ಅವರು. ಅಜ್ಜು ಬ್ರದರ್ಸ್ ಅವ್ರದ್ದು ರಾಜಕಾಲುವೆ ಮೇಲೆ ಮನೆ ಕಟ್ಟಿರೋದು. ಅದು ಮೇಲ್ಗಡೆ ಹೈ ಟೆನ್ಷನ್ ವೈರು, ಕೆಳಗಡೆ ಪಕ್ಕದ್ದು ರಾಜಕಾಲುವೆ, ಅಲ್ಲೇ ಅರಮನೆ ಅವ್ರದ್ದು. ರೋಡಿಸಮ್ ಮಾಡ್ಕೊಂಡು ಯಾರು ಎಣ್ಣೆಕ್ಳು ಓಡಾಡಂಗಿಲ್ಲ, ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಅಲ್ಲಿ ಪಾಪ ಅಕ್ಕಪಕ್ಕದವ್ರು ಭಾರಿ ತೊಂದರೆ ಅವ್ರು ಯಾರು ಇದ್ದಕ್ಕಿದ್ದಂಗೆ ಪಟಾಕಿ ಹೊಡೆಯೋದು ಸರ್. ಅವ್ರ ಕಡೆ ಹುಡುಗರು ಜೀವ ಬೆದರಿಕೆ ಹಾಕೋರೆ ಸರ್ ನಮ್ಗೆ. ನಾಳೆ ದಿವಸ ಹೆಚ್ಚು ಕಡಿಮೆ ಆದ್ರೆ ನಮ್ಮ ಪೊಲೀಸ್ನವರು, ಕಮಿಷನರೇ ನಮ್ಗೆ ತೀರ್ಮಾನ ಕೊಡಿಸ್ಬೇಕು ಸರ್ ನಮ್ಗೆ. ನಾವ್ ಇವ್ರು ಒಳ್ಳೆ ಚೆನ್ನಾಗಿ ಬದುಕ್ಲಿ ಅನ್ಬಿಟ್ಟು ನಾವು ಓಟ್ ಕೊಟ್ಟಿರೋದು ಇವ್ರಿಗೆ. ಇವ್ರು ಏನ್ ಮಾಡೋರು, ಜನಗಳಿಗೆ ಇವರು ಉಲ್ಟಾ ಹೊಡೆಯೋ ಸ್ಟಾರ್ಟ್ ಮಾಡ್ಬಿಟ್ಟವ್ರು ಅವರು. ನಮ್ಮ ಒಬ್ರಿಗೆ ಅಲ್ಲ ಸರ್, ಸುಮಾರು ಜನಕ್ಕೆ ಇವರು ಹೊಡೆಯೋದು, ಬಡಿಯೋದು, ಬೈಯೋದು ಅದೆಲ್ಲ ಮಾಡ್ಬಿಟ್ಟಾರ ಸರ್ ಇವರು. ಜಾಸ್ತಿ ರೋಡಿಸಮ್ ಆಗೈತೆ ಇವ್ರದ್ದು, ಹೆವಿ ರೋಡಿಸಮ್ ಆಗೈತು. ಅವ್ರ ಹೆಸರು ಹೇಳ್ಕೊಳ್ಳೋದು, ಜಮೀರ್ ಅಹಮದ್ ಹೆಸರು ಹೇಳ್ಕೊಳ್ಳೋದು, ರೋಡಿಸಮ್ ಮಾಡೋದು ಇವರು. ಇವರು ಎಲ್ಲಿ ಹೋದ್ರು ಅದೇ ಆಗಾಗೈತೆ ಸರ್. ಅವರು ದೇವ್ರಂತ ಮನುಷ್ಯ ಅವರು, ಜಮೀರ್ ಅಹಮದ್ ಅವರು. ಶಿಕ್ಷೆ ಆಗ್ಬೇಕು, ಅರೆಸ್ಟ್ ಆಗ್ಬೇಕು ಸರ್ ಅವರು. ಸರ್ ಹೋರಾಟ ಇದ್ದೇ ಇರುತ್ತೆ ಸರ್ ನಮ್ದು, ಅವ್ರ ಶಿಕ್ಷೆ ಆಗ್ಲೇಬೇಕು ಸರ್ ಅವ್ರಿಗೆ. ನಮ್ಮ ಹುಡುಗ ಅಲ್ಲಿ ಗಾಡೀಲಿ ನೋಡ್ಕೊಂಡು ಗಾಡೀಲಿ ಮನಗಿರ್ತಾನೆ ಅವನು ಲಾರಿಗಳಲ್ಲಿ. ಅವನು ಗಾ ಲಾರಿಲಿ ಮಡಗಿದ ಇವನು ದೀಪು ಅಂದ್ಬಿಟ್ಟು, ಇವನು ನಮ್ಮ ಹುಡುಗ ದೀಪು ಅಂದ್ಬಿಟ್ಟು ಗಾಡೀಲಿ ಇವನು ಮನ್ಗಿದ. ಇವನು ಮನ್ಗಿರೋದಕ್ಕೆ ಇದ್ದ ಇವನು ಓಡ್ ಬಂದ ನನ್ನ ಹತ್ರ. ಬಂದ್ಬಿಟ್ಟದಾನೆ, ಅಣ್ಣ ಗ್ಲಾಸ್ ಎಲ್ಲ ಹೊಡೆದಾಕ್ತವ್ರೆ ಗಾಡಿದು, ನನಗೂ ಹೊಡೆದ್ಬಿಟ್ಟವ್ರೆ ಕಣ, ಪೆಕ್ಕೆ ಗಿಕ್ಕೆಗೆಲ್ಲ ಹೊಡೆದ್ಬಿಟ್ಟವ್ರೆ, ನನಗೂ ಹಾಕಂದೆಲ್ಲ ಕೆಳಗಡೆ ಎಲ್ಲ ತುಂಡಾಕ್ಬಿಟ್ಟವ್ರೆ ಕಣ, ಬಾ ಓಡ್ ಬಾ ಜಲ್ದಿ, ಇಲ್ಲಿ ಗಾಡಿ ಎಲ್ಲ ಹೊಡೆದಾಕ್ಬಿಡ್ತವ್ರೆ ಅಂತಂದ. ನಾನು ಹೋಗಿ ಕೇಳೋದಕ್ಕೆ ಏಕಾಏಕಿ ನನ್ನ ಮೇಲೆ ಹಲ್ಲೆ ಮಾಡಿದ್ರು. ಸಮೀವುಲ್ಲಾ, ರಿಜ್ವಾನು, ಇನ್ನೊಂದು ನಾಲ್ಕೈದು ಹುಡುಗರು ಇದ್ರು ಅವ್ರ ಜೊತೆಲಿ. ಅವ್ರು ಬಂದುದನ್ನೇ ಏಕಾಏಕಿ ಅಜ್ಜು ಅವ್ರ ಅವ್ರ ಅಣ್ಣ ತಮ್ಮದಿರು ಐದು ಜನ ಅವ್ರ ಅಣ್ಣ ತಮ್ಮದಿರು, ಇವನು ಸ ಅಜ್ಜು, ಸಮಿ, ಪಾಪ ಅವ್ರು ನಾಲ್ಕು ಜನ, ಜಬಿ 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 ಅವ್ರು ನಾಲ್ಕು ಜನ ಬಂದು ನನ್ನ ಹತ್ರ. ಅವ್ರು ಫಸ್ಟು ಇವ್ರು ಬಂದರು, ಯಾರು, ರಿಜ್ವಾನು ರಿಜ್ವಾನ್ ರಿಜ್ವಾನು ಅಜ್ಜು ಮಗ ಇಲ್ಲ ಹುಡುಗ ಅವನು. ಒಂದು ಗುಂಪು ಕಟ್ಕೊಬಿಟ್ಟು ಒಂದು ಇಪ್ಪತ್ತು ಮೂವತ್ತು ಹುಡುಗರು ಕುಣಿಸ್ಕೊಂಡು ಮನೆ ಹತ್ರ ಕೂತಿರ್ತಾನೆ ಅವನು. ಆ ರೋಡಿಸಮ್ ಮಾಡ್ಕೊಂಡು ಯಾರು ಎಣ್ಣೆಕ್ಳು ಓಡಾಡಂಗಿಲ್ಲ, ಮಾಡಂಗಿಲ್ಲ, ಏನು ಮಾಡಂಗಿಲ್ಲ. ಅಲ್ಲಿ ಪಾಪ ಅಕ್ಕಪಕ್ಕದವ್ರು ಭಾರಿ ತೊಂದರೆ ಅವರು ಯಾರು. ಇದ್ದಕ್ಕಿದ್ದಂಗೆ ಪಟಾಕಿ ಹೊಡೆಯೋದು, ಇದ್ದಕ್ಕಿದ್ದಂಗೆ ಜನಗಳು ಕಿರ್ಚಾಟ ಮಾಡೋದಲ್ಲಿ, ಕಾರ್ ಗೀರೆಲ್ಲ ಓಡೋ ರೈ ಡ್ರೋನ್ ಡ್ರೋನ್ ಅಂತ ಸೌಂಡ್ ಮಾಡೋದು, ಅಕ್ಕಪಕ್ಕದವ್ರು ಭಾರಿ ತಲೆನೋವು ತಗೊಬಂದ್ಬಿಟ್ಟವ್ರೆ ಸರ್. ಇವನು ಏಕಾಏಕಿ ಬಂದುದಾನೆ ಅವನ್ ಎತ್ತೋಳಂತ ಬೈಕಬಿಟ್ಟದಾನೆ ಹುಡುಗ ಅವನು ಕಂದು ಬೈಕಬಿಟ್ಟದಾನೆ, ಓಡ್ ಬಂದುದಾನೆ ನಮ್ಮ ಹತ್ರ. ನಮ್ಮ ಮೈ ಸುಮ್ಮ ಸುಮ್ಮನೆ ಏನಿಲ್ಲ, ಗಾಡಿಗಳು ನಾವು ನಿಲ್ಸಿದೀವಿ ಸರ್. ಇಪ್ಪತ್ತೈದು ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ಗಾಡಿಗಳು ನಿಲ್ಸಿದೀವಿ ನಾವು. ಲಾರಿಗಳು, ಮರಿ ಮರಿ ಲಾರಿಗಳು ಮನೆ ಮನೆ ಎದುರುಗಡೆನೆ ಸರ್. ನಾವು ಇರೋದು ಮೂವತ್ತು ವರ್ಷದಿಂದ ಮನೆಯಲ್ಲಿ, ಇಪ್ಪತ್ತೈದು ವರ್ಷದಿಂದ ಗಾಡಿ ನಿಲ್ಲಿಸ್ತಾ ಇದ್ವಿ ನಾವು. ಈಗ ಕಲ್ಲು ಯಾಕೆ ಹೊಡೆದ್ರು ಅಂತಂದ್ರೆ ರೋಲ್ ಕಾಲ್ ಕೇಳಿದ್ರು ಅವರು. ರೋಲ್ ಕಾಲ್ ಕೇಳೋದಕ್ಕೆ ಅವರು ನಾವು ಏನು ಅವರು ಮಾತಾಡಲಿಲ್ಲ, ನಾವು ಯಾತಕ್ಕೂ ನಾವು ಅವ್ರು ಮಾ ಅವ್ರ ಜೊತೆ ಮಾತಾಡೋಕ್ಕೆ ಹೋಗಲಿಲ್ಲ ನಾವು ರೋಲ್ ಕಾಲ್ ಕೇಳೋದಕ್ಕೆ ಅವರು. ಅದರಿಂದ ನಾವೇನು ಮಾಡ್ದೋ, ಇವರು ಕಾಯ್ಕಂದೇ ಇದ್ರು ನಮ್ಮ ಜೊತೆ. ಒಂದು ನಾಲ್ಕೈದು ಸರಿ ನಮ್ಮ ಜೊತೆ ಕಿರಿಕು ಮಾಡಿದ್ರು ಇವರು ಮುಂಚಿತವಾಗಿ. ನಮಗೆ ಡಿಸ್ಟರ್ಬ್ ಏನೂ ಇಲ್ಲ. ಅವರು ಮುಂದ್ಗಡೆ ಅರಮನೆ ಐತೆ, ಅವ್ರ ಮನೆ ಅವ್ರ ಮನೆ ನಮ್ಮ ಗಾಡಿಗಳ ಮುಂದೆ ಅವ್ರ ಅರಮನೆ ಐತೆ. ಹಾಂ, ಅಜ್ಜು ಅಜ್ಜು ಮನೆ ಸರ್. ಅವರು ಯಾವಾಗ ನಮಗೆ ಮನೆ ಕಟ್ಟಿದ್ರು ಅವರು ಆವತ್ತಿಂದ ನಮಗೆ ತೊಂದರೆ ಕೊಡೋ ಸ್ಟಾರ್ಟ್ ಮಾಡಿದ್ರು ಸರ್ ಅವರು. ಒಂದು ಆರು ತಿಂಗಳು ಏಳು ತಿಂಗಳಿಂದ ನಮಗೆ ತೊಂದರೆ ಕೊಡೋ ಸ್ಟಾರ್ಟ್ ಮಾಡಿದ್ರು ಅವರು. ಮನೆಗೂ ನಮಗೂ ಲಾರಿಗೂ ಅವ್ರಿಗೂ ಏನೂ ಸಂಬಂಧ ಇಲ್ಲ ಸರ್. ನಾವು ನಿಲ್ಸಿರೋದು ಪಾರ್ಕ್ ಪಕ್ಕ, ಪಾರ್ಕ್ ಪಕ್ಕ ನಾವು ನಿಲ್ಸಿರೋದು. ಇವತ್ತಿಂದ ಏನು ನಾವು ನಿಲ್ಸ್ತಾರ ನಾವು ಗಾಡಿಯಲ್ಲಿ. ನಿನ್ನೆ ಮೊನ್ನೆ ನಿಲ್ಸಿದ್ರೆ ಏನಾರ ಹೇಳ್ಬೋದು ಇವರು. ನಾವೆಲ್ಲೂ ನಿಲ್ಸಲ್ಲ. ಪಾರ್ಕ್ ಮನೆ ಮುಂದೆನೂ ಇಲ್ಲ ಸರ್. ನಾವು ನಿಲ್ಸ್ತಾರ ದೊಡ್ಡ ರೋಡು ಪಾರ್ಕ್ ಅದು. ಆ ಪಾರ್ಕ್ ಪಕ್ಕದಲ್ಲಿ ನಾವು ನಿಲ್ಸ್ಕೊತಾರ ಸರ್. ಸರ್ ಅವರು ರೋಲ್ ಕಾಲ್ ಕೇಳಿದ್ರು ನಮಗೆ, ರೋಲ್ ಕಾಲ್ ಕೊಡಲಿಲ್ಲ ನಾವು ಅವ್ರಿಗೆ. ಆ ಕೊಡದೇ ಇರೋದಕ್ಕೆ ಏನು ಮಾಡಿದ್ರು ಅವರು, ಬಂದದನ್ನೇ ನಮಗೆ ಏಕಾಏಕಿ ಆ ರೋಡ್ಗೆ ಅವ್ರಿಗೆ ನಮ್ಮ ಗಾಡಿಗಳು ನಿಂತ್ಕರೆ ಮನೆಗಳು ಕಾಣಿಸಕ್ಕಲ್ವಂತೆ ಅವ್ರದ್ದು. ಆ ಅಜ್ಜಿ ಅವ್ರದ್ದು ಅಜ್ಜಿ ಅವ್ರದ್ದು ಮನೆ ಕಾಣಿಸಲ್ವಂತೆ ಅದು. ಆ ಮನೆ ಕಾಣಿಸಿಕ್ಕಿಲ್ಲ ಅಂದ್ಬಿಟ್ಟದನ್ನೇ ಅವ್ರೇನು ಮಾಡ್ತಾರೆ, ಏಕಾಏಕಿ ಬಂದುದನ್ನೇ ನಮ್ಮ ಗಾಡಿ ಮೇಲೆ ಅಟ್ಯಾಕ್ ಮಾಡಿರೋ ಸರ್ ಅವರು. ಹೇಳಿಲ್ಲ ಕೇಳಿಲ್ಲ ಏನೂ ಇಲ್ಲ ಸರ್. ಅವ್ರು ಏನೋ ಬಂದು ಗಾಡಿ ಮೇಲೆ ಬಿದ್ದೆ ನಾನು ಅಂದ್ಬಿಟ್ಟದನ್ನೇ ಏನು ಮಾಡೋರೆ, ನಮ್ಮ ಮೇಲೆ ಹೆಚ್ಚು ಕಡಿಮೆ ಒಂದು ಅರವತ್ತು ಎಪ್ಪತ್ತು ಜನ ಇದ್ರು ಸರ್ ಇವರು ಕರ್ಕೊಬಂದಿರೋದು ಅಟ್ಯಾಕ್ ಮಾಡೋಕೆ. ಇವರು ನಾಲ್ಕೈದು ಜನದ ಮೇಲೆ ಇವರು ಇಬ್ರಿಗೆ ಮೂರು ಜನಕ್ಕೆ ಇವ್ರಿಗೆ ಅಟ್ಯಾಕ್ ಮಾಡೋಕ್ಕೆ. ನಮ್ಮ ಕಡೆ ಈ ದೀಪು ಅನ್ನೋನ್ಗೆ, ಅಕ್ಬರ್ ಅನ್ನೋನ್ಗೆ, ನನಗೆ ಏಟಾಗೈತೆ ಸರ್. ಮೂರ್ನಾಲ್ಕು ಜನಕ್ಕೆ ಏಟಾಗೈತೆ. ಆಮೇಲೆ ನಮ್ಮ ಮಿಸ್ಸಸ್ಗೂ ಏಟಾಗೈತೆ ಸರ್. ನಾಲ್ಕು ಜನಕ್ಕೆ ಏಟಾಗೈತೆ ಸರ್ ಅಲ್ಲಿ. ಸರ್ ನಮಗೆ ತುಂಬ ಭಯ ಇದೆ ಸರ್ ಅಲ್ಲಿ. ನಮಗೆ ಕಮಿಷ್ನರು, ನಮಗೆ ನಮ್ಮ ಎನ್ ಆರ್ ಸ್ಟೇಷನಿಂದ ನಮಗೆ ಪೊಲೀಸ್ನವರು ನಮಗೆ ಸೆಕ್ಯೂರಿಟಿ ಕೊಡ್ಬೇಕು ಸರ್. ನಮಗೆ ಮರ್ಡ್ರ್ ಮಾಡೋದು ನಮಗೆ ಜೀವ ಬೆದರಿಕೆ ಐತೆ ಸರ್ ಅಲ್ಲಿ. ಹಾಂ, ಜೀವ ಬೆದರಿಕೆ ಹಾಕೋರೆ ಸರ್. ಹ್ಞೂ ಸರ್, ಅವ್ರ ಕಡೆ ಹುಡುಗರು ಜೀವ ಬೆದರಿಕೆ ಹಾಕೋರೆ ಸರ್ ನಮಗೆ. ನಾಳೆ ದಿವಸ ಹೆಚ್ಚು ಕಡಿಮೆ ಆದರೆ ನಮ್ಮ ಪೊಲೀಸ್ನವರು ಕಮಿಷನರೇ ನಮಗೆ ತೀರ್ಮಾನ ಕೊಡಿಸ್ಬೇಕು ಸರ್. ನಮಗೆ ನಮ್ಮ ಹೆಂಡ್ತಿ ಮಕ್ಕಳಿಗೆಲ್ಲ ಅವರೇ ಒಳ್ಳೇದು ಮಾಡ್ಬೇಕು. ಕಾರ್ಪೊರೇಟ್ರು ಅವರೇ ಸಮೀನೇ ಸರ್ ಅವರು. ಹಾಂ, ಕಾರ್ಪೊರೇಟ್ರೇ ಜಗಳ ಮಾಡ್ಕೊಂಡು ಒಳಗೆ ಬಂದಿರೋ ಸರ್. ಬರ್ತಾರೆ ಸರ್ ಅವರು ಕಾರ್ಪೊರೇಟ್ರು. ಓ ಓಟ್ ಹಾಕಿರೋದು ಒಡ್ಸ್ಕೊಳ್ಳೋಕ್ಕೆ ಸರ್ ಹಾಕಿರೋದು. ಜನಗಳು ಓಟ್ ಕೊಟ್ಟು ನಾವು ಇವ್ರಿಗೆಲ್ಲ ಒಳ್ಳೇದು ಮಾಡಿ ಇವ್ರಿಗೆ ನಾವು ಇವ್ರು ಒಳ್ಳೆ ಚೆನ್ನಾಗಿ ಬದುಕಲಿ ಅಂದ್ಬಿಟ್ಟು ನಾವು ಓಟ್ ಕೊಟ್ಟಿರೋದು ಇವ್ರಿಗೆ. ಇವ್ರು ಏನು ಮಾಡೋರು ಜನಗಳಿಗೆ ಇವರು ಉಲ್ಟಾ ಹೊಡೆಯೋ ಸ್ಟಾರ್ಟ್ ಮಾಡ್ಬಿಟ್ಟವ್ರೆ ಅವರು. ನಮ್ಮ ಒಬ್ರಿಗೆ ಅಲ್ಲ ಸರ್, ಸುಮಾರು ಜನಕ್ಕೆ ಇವರು ಹೊಡೆಯೋದು ಬಡಿಯೋದು ಬೈಯೋದು ಅದೆಲ್ಲ ಮಾಡ್ಬಿಟ್ಟಾರೆ ಸರ್ ಇವರು. ಸೈಟ್ ತಗೊಳ್ಳೋರು ಅವರು ಇವ್ರು ಯಾರಿಗೆಲ್ಲ ಅವ್ರಿಗೆಲ್ಲ ಮೋಸ ಮಾಡ್ಬಿಟ್ಟಾರೆ ಸರ್ ಇವರು. ಸರ್ ಜಮೀರಣ್ಣ ಇರೋದು ಮುಸ್ಲಿಮ್ಸ್ ಲೀಡ್ರು ಸರ್, ಒಂಬತ್ತು ಕೋಟಿ ಲೀಡ್ರು ಅವರು. ಏನು ಹೇಳಿ ಅವ್ರಿಗೂ ಇವರು ಅವ್ರಿಗೆ ಇವ್ರಿಗೆ ಅವರೇ ಅಂತಲ್ಲ ಸರ್ ಅವರು. ಅಜ್ಜು ಬ್ರದರ್ಸ್ಗೆ ಅಂತ ಅಲ್ಲ ಅವರು, ಒಂಬತ್ತು ಕೋಟಿಗಿರೋದು ಸರ್ ಅವರು. ಸರ್ ಮೈಸೂರಿಗೆ ಹೋದರೆ ಅವ್ರ ಮನೆಗೆ ಹೋಗಲ್ಲ ಸರ್ ಅವರು, ಯಾವುದೇ ಕಾರಣಕ್ಕೂ ಅವ್ರ ಮನೆಗೆ ಹೋಗಲ್ಲ. ಯಾವಾಗಲೂ ಒಂದ್ಸತಿ ಇವ್ರು ಕರೆದಾಗ ಜಾಸ್ತಿ ಕೈ ಕಾಲು ಹಿಡ್ದಾಗ ಅವ್ರದ್ದು ಇವ್ರು ಹೋಗೋದವರು. ಯಾರು ಜಮೀದಮ್ಮ ಅಹಮದಣ್ಣ ಅವರು ಹೋಗೋದವರು. ಅವರು ದೇವ್ರಂತ ಮನುಷ್ಯ ಅವನು. ಇವ್ರು ಅವ್ರ ಹೆಸರು ದುರ್ಬಳಕೆ ಮಾಡ್ಕೊಂಡು ಅವರು ಇವ್ರು ಅವ್ರೇನು ಮಾಡ್ತಾವ್ರ ಅಂತಂದರೆ, ನಾವು ನಮ್ಮ ಜಮೀರಣ್ಣ ಅವರೇ ನಾವೇನು ಮಾಡಿದ್ರು ನಡೀತದೆ ಅಂದ್ಬಿಟ್ಟದಾನೆ ಇವರು ದಬ್ಬಾಳಿಕೆ ಮಾಡ್ಕೊಂಡು ಎಲ್ಲರ ಮೇಲೂ ಭಾರಿ ಇವರು ರೋಡಿಸಮ್ ಆಗೈತು ಸರ್ ಇವ್ರದ್ದು. ಈಗ ಫುಲ್ ಜಾಸ್ತಿ ರೋಡಿಸಮ್ ಆಗೈತೆ ಇವ್ರದ್ದು, ಹೆವಿ ರೋಡಿಸಮ್ ಆಗೈತು. ಅವ್ರ ಹೆಸರು ಹೇಳ್ಕೊಳ್ಳೋದು, ಜಮೀರ್ ಅಹಮದ್ ಹೆಸರು ಹೇಳ್ಕೊಳ್ಳೋದು, ರೋಡಿಸಮ್ ಮಾಡೋದು ಇವರು. ಇವರು ಎಲ್ಲಿ ಹೋದ್ರು ಅದೇ ಆಗಾಗೈತೆ ಸರ್. ಅವರು ದೇವ್ರಂಥ ಮನುಷ್ಯ ಅವರು ಜಮೀರ್ ಅಹಮದ್ ಅವರು. ಅವರು ಇಂಥವ್ರಿಗೆ ಅವ್ರು ಏನು ಸಪೋರ್ಟ್ ಮಾಡ್ತಾರ? ಅವರು ಮಾಡಲ್ಲ ಇವರು. ಇವರು ಅವ್ರ ಹೆಸರು ಹೇಳ್ಕೊಂಡು ರೋಡಿಸಮ್ ಮಾಡ್ತಾರೆ, ಏನೇನೋ ಅವ್ರ ಹೆಸರು ಎಲ್ಲ ಉಪಯೋಗಿಸ್ತಾ ಇರ್ತಾರೆ ಇವರು. ಎಲ್ಲಿ ಇದು ಎಲ್ಲೆಲ್ಲಿ ಹೋಗಿ ಜಮೀನಲ್ಲಿರುತ್ತೆ, ಖಾಲಿ ಜಮೀನಲ್ಲಿರುತ್ತೆ, ಅಲ್ಲೆಲ್ಲ ಹಿಡಿದ್ಬಿಡ್ತಾರೆ ಇವರು. ಹಿಡಿದ್ಬಿಟ್ಟು ಏನು ಮಾಡ್ತಾರೆ, ಜಮೀನಿನ ಹೆಸರು ನಾವು ಅವ್ರ ಕಡೆಯವರು ಇವ್ರ ಕಡೆಯವರು ಅಂದ್ಬಿಟ್ಟು ಅವ್ರ ಹೆಸರು ಹೇಳ್ಬಿಡ್ತಾನೆ, ಅವ್ರ ಹೆಸರು ಉಪಯೋಗಿಸ್ಕೊಬಿಡ್ತಾರೆ ಇವರು. ಹ್ಞೂ, ಇವ್ರಿಗೆ ಯಾರು ಗೊತ್ತಿರಕ್ಕಿಲ್ಲ ಸರ್, ಅವ್ರಿಗೆ ಯಾರು ಗೊತ್ತಿರಕ್ಕಿಲ್ಲ. ಇವ್ರು ಯಾವಾಗಲೂ ಒಂದು ಸತಿ ಹೋಗ್ಬಿಟ್ಟು ಬಂದು ಮನೆ ಕಟ್ಟಿರೋದು ರಾಜಕಾಲುವೆ ಮೇಲೆ, ಆ ಅಜ್ಜು ಬ್ರದರ್ಸ್ ಅವ್ರದ್ದು ರಾಜಕಾಲುವೆ ಮೇಲೆ ಮನೆ ಕಟ್ಟಿರೋದು. ಅದು ಮೇಲ್ಗಡೆ ಹೈ ಟೆನ್ಷನ್ ವೈರು, ಕೆಳಗಡೆ ಪಕ್ಕದ್ದು ರಾಜಕಾಲುವೆ, ಹಾಂ ಅಲ್ಲೇ ಅರಮನೆ ಅವ್ರದ್ದು. ನಾವು ರೋಡ್ ಸೈಡಲ್ಲಿ ನಿಲ್ಸಿರೋದಕ್ಕೆ ನಮ್ಮದು ತಪ್ಪು. ರೋಡ್ ಸೈಡ್ ನಿಲ್ಸಿರೋರು ಗಾಡಿಗಳು ಪಾರ್ಕ್ ಹತ್ರ ನಿಲ್ಸಿರೋರು ನಮ್ಮ ತಪ್ಪು. ಇಪ್ಪತ್ತೈದು ವರ್ಷ ಮೂವತ್ತು ವರ್ಷದಿಂದ ನಮ್ಮ ನಮಗೆ ಕೇಳಬೇಕಾಗಿರೋರು ಪೊಲೀಸ್ನವರು ಇಲ್ಲ ನಗರ ಪಾಲಿಕೆಯವರು ಕೇಳಬೇಕಾಗಿರೋದು ಸರ್. ಇಲ್ಲೇ ಅಂತ ಅಲ್ಲ ಸರ್, ಇವ್ ಇದು ಅದೇ ಥರ ಆಗ್ಬಿಟ್ಟಿರೋ ಸರ್, ರೌಡಿಗಳ ಥರನೇ ಆಗ್ಬಿಟ್ಟಿರೋದು ಇವರು. ಹ್ಞೂ, ಮಾಡಿದ್ದೆ ರೂಲ್ಸು, ಮಾಡಿದ್ದೆ ರೆಗ್ಯುಲೇಷನ್ನು, ಇವ್ರು ಗೆದ್ದಿರೋದೇ ಒಂದು ಅಧಿಕಾರ ಇವ್ರಿಗೆ. ಅಧಿಕಾರ ನಾವು ಕೊಟ್ಟಿರೋದು ಸರ್ ಇವ್ರಿಗೆ ಜನಸೇವೆ ಮಾಡೋಕೆ ಇವ್ರಿಗೆ. ಇವರು ದುರುಪಯೋಗ ಮಾಡ್ಕೊಂಡು ಇವರು ಏನನ್ನ ಮಾಡ್ಕೊಬಿಟ್ಟು ಇವರು ಜನಗಳಿಗೆ ಇವರೇ ಉಲ್ಟಾ ಹೊಡಿತಾರೆ. ಇವರು ತಲೆ ತಲೆನೇ ಹೊಡೆದಾಕೋರೆ ನಮ್ಮ ಹುಡುಗನ್ಗೆ, ಆಮೇಲೆ ನಮ್ಮ ಹುಡುಗನ್ಗೆ ಕಾಲು ಕೈಗೆಲ್ಲ ಹೊಡೆದಾಕೋರೆ ಇವರು. ಇವರು ಬ್ರೇಕ್ ಹಾಕ್ಲೇಬೇಕು ಸರ್ ಇವ್ರಿಗೆ. ಇವರೇ ಮುಂದಿನ ಚುನಾವಣೆಯಲ್ಲಿ ಜನಗಳು ತಕ್ಕ ಪಾಠ ಕಳಿಸ್ಬೇಕು ಇವ್ರಿಗೆ. ಆಮೇಲೆ ಇನ್ನೊಂದು ನಮ್ಮ ಪ್ರೆಸ್ ರಿಪೋರ್ಟರ್ ಅವ್ರಿಗೆ ನಾನು ಫೋನ್ ಮಾಡಿದ್ದೆ ಸರ್, ಮೈಸೂರು ಅಪ್ಸರಿ ಅಂದ್ಬಿಟ್ಟು ಅವ್ರಿಗೆ ಫೋನ್ ಮಾಡಿದ್ದೆ ನಾನು. ಮೈಸೂರು ಅಪ್ಸರಿ ಅನ್ನೋರಿಗೆ ನಾನು ಫೋನ್ ಮಾಡಿದ್ದೆ ನಾನು. ಅಲ್ಲಿಂದ ಏನಾಯಿತು, ಅವರು ಬಂದರು, ಅವರು ನಮ್ಮ ಮನೆ ಹತ್ರ ಬಂದರು. ಅಲ್ಲಿಂದ ಒಂದು ರಿಪೋರ್ಟ್ ಮಾಡ್ಕೊಳ್ಳೋಕ್ಕೆ ಗಾಡಿ ಹತ್ರ ಹೋದರು. ಅವ್ರೇನು ಮಾಡಿದ್ರು, ಅರವತ್ತು ಎಪ್ಪತ್ತು ಜನ ಬಂದು ಇವ್ರಿಗೆ ತಳ್ಳಾಟ ನೂಕಾಟ ಮಾಡ್ಕೊಂಡು ಇವ್ರಿಗೂ ಪ್ರೆಸ್ ರಿಪೋರ್ಟವ್ರಿಗೇನೆ ಬೋದಿ ಮೋರಿ ಒಳಗಡೆ ಎಲ್ಲ ಹಾಕ್ಬಿಟ್ಟವ್ರೆ, ಎರಡು ಮೂರು ಏಟು ಹೊಡೆದ್ಬಿಟ್ಟಾರ ಸರ್. ಪಾಪ ಅವ್ರಿಗೆ, ಪಾಪ ಒಳ್ಳೆ ವ್ಯಕ್ತಿ ಅವರು, ಮೈಸೂರು ಅಪ್ಸರಿ ಅಂದ್ಬಿಟ್ಟು ಏನೋ ನಾವು ಕರೆಸಿದ ಒಳ್ಳೇದಾಗಲಿ ಅಂದ್ಬಿಟ್ಟು ಅವ್ರಿಗೇನು ಅವರು ರಿಪೋರ್ಟ್ರಿಗೂ ಏನು ಭಯನೇ ಇಲ್ಲ ಸರ್. ಪಾಪ ಹೊಡೆದಿರೋದು ಪೊಲೀಸವ್ರದ್ದು ಏನು ಯಾರ್ದು ಭಯ ಇಲ್ಲ ಸರ್ ಅವ್ರಿಗೆ, ಇದೇನೇ ಅವ್ರಿಗೆ ಭಯ ಇಲ್ಲ ಅವ್ರಿಗೆ ಸರ್. ಅವ್ರಿಗೆ ಅರೆಸ್ಟ್ ಆಗಬೇಕು, ಶಿಕ್ಷೆ ಆಗಬೇಕು, ಅರೆಸ್ಟ್ ಆಗಬೇಕು ಸರ್ ಅವರು. ಸರ್ ಹೋರಾಟ ಇದ್ದೇ ಇರುತ್ತೆ ಸರ್ ನಮ್ಮದು, ಅವ್ರು ಶಿಕ್ಷೆ ಆಗಲೇಬೇಕು ಸರ್, ಅವ್ರಿಗೆ ಅರೆಸ್ಟ್ ಆಗಲೇಬೇಕು ಸರ್. ಅವರು ಅರೆಸ್ಟ್ ಆಗ್ತಾಯಿಲ್ಲ ಅವರು.
ಇದು ಮಾನವೀಯ ಸಂದೇಶದ ಜನವಾಹಿನಿ.